ಶಾಸಕರ ವಿಶೇಷ ಅನುದಾನದಲ್ಲಿ 20 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ದೇವಸ್ಥಾನಗಳ ಮುಂಭಾಗದಲ್ಲಿ ಫೇವರ್ಸ್ ಅಳವಡಿಸುವುದು, ಸಮುದಾಯ ಭವನ ನಿರ್ಮಾಣದ ಕಾಮಗಾರಿಗೆ ಜೂನ್ 24ರಂದು ಮಂಗಳವಾರ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಡಾಕ್ಟರ್ ಸಿಬಿ ಕುಲಿಗೋಡ್, ಪುರಸಭೆ ಸದಸ್ಯ ಪರಗೌಡ ಕೇತ್ಗೌಡರ್, ಪಿಕೆಪಿಎಸ್ ಸಂಘದ ಉಪಾಧ್ಯಕ್ಷ ಹನುಮನ್ ಸಾಬ್ ನಾಯಕ್, ಕರೆಪ್ಪ ಮಂಟೂರ್, ಶ್ರೀಶೈಲ್ ಅಂಗಡಿ, ಲಕ್ಷ್ಮಣ್ ಮುನ್ಯಾಳ್, ಗೋಪಾಲ್ ಗೋಕಾಕ್, ಅಶೋಕ್ ಕದಂ, ಸಾಗರ್ ತೂಗದಲಿ, ಪುರಸಭೆ ಮುಖ್ಯಾಧಿಕಾರಿ ಉದಯ್ ಕುಮಾರ್ ಘಟಕಾಂಬ್ಳೆ, ಹಿಡಕಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಪ್ಪ ಪಾರ್ಥನಹಳ್ಳಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪುಂಡಲಿಕ್ ಕೊಳ್ಳೊಳ್ಳಿ, ಗೋಪಾಲ್ ಕೌಜಲ್ಗಿ, ಆನಂದ್ ಸನ್ನಕ್ಕಿನವರ್, ಸಚಿನ್ ಘಂಟಿ, ಅಲಗೌಡ ಪಾಟೀಲ್, ವಿವೇಕ್ ಸಿಂಗಾಡಿ, ರಾಮು ಮಾಳಿ, ಭೀಮಪ್ಪ ಕೋಕಟ್ನೂರ್, ಅಶೋಕ್ ಬೊಮ್ಮನಾಳ್, ಶಂಕರ್ ಮಾಳಿ, ಗಣಪತಿ ಪಾಟೀಲ್, ರಮೇಶ್ ಗೋಕಾಕ್, ಮಾರುತಿ ರಬಕವಿ, ಚಕ್ಕಪ್ಪ ಸತ್ತಿ, ರಾಯಬಾಗ್ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಪಿಎಂ ದರೂರ್, ಮಲ್ಲಪ್ಪ ಪಾಟೀಲ್, ಕೆಂಚಪ್ಪ ಬೆಳಗಲಿ, ಲಕ್ಷ್ಮಣ್ ಬೆಳಗಲಿ, ಲಕ್ಷ್ಮಣ್ ಘಂಟಿ, ಭೀಮಪ್ಪ ಬೆಳಗಲಿ, ಸುನೀಲ್ ಗಂಟಿ, ವಾಸು ಬೆಳಗಲಿ, ಲಕ್ಷ್ಮಣ್ ಗಂಟಿ, ಕುಡಚಿ ಮತಕ್ಷೇತ್ರದ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷ ಪರಮಾನಂದ ಬೆಳಗಲಿ, ವರ್ಧಮಾನ್ ಶಿರಹಟ್ಟಿ, ಬಾಳೇಶ್ ಹಾಡ್ಕರ್, ಆನಂದ್ ಗೌಡ ಪಾಟೀಲ್, ಸಚಿನ್ ಹಳಕಲ್ ಇದ್ರು.
ಆರಾಮಿಲ್ಲ ನಕರು. ಅದೇನು ಉಗುಳ ನೆಗಡಿದ್ರು ಅಥವಾ ಏನ? ಎಲ್ಲ ಯಾಕೆ ಕೂಡಿದವ್ರು ನಮಗೆ ಅವ.
ಒಂದಕ್ಕೊಂದು ದೋಸ್ತಿ ಬಂದವ್ರಿ, ನಡಿ ಹೋಗಿ ಬರ್ನು.
ಟೈಫಾಯ್ಡ್ ಆದ್ರೆ BP sugar ಆಗಿ ಖರ್ಚಾಕೈತ್ರಿ.
BP sugar ಮೊದಲ ಐತ್ರಿ.
ಅಲ್ಲಿ ಮೊದಲೇ.
Shivaji Metri, KMM Kannada News, Mugalkhod.